ಸಾಕಷ್ಟು ಜನರು ಪ್ರತಿನಿತ್ಯ ಕಷ್ಟಪಟ್ಟು ದುಡಿದ ಹಣವನ್ನು ತಮ್ಮ ಭವಿಷ್ಯಕ್ಕಾಗಿ ಸಂಗ್ರಹಿಸುತ್ತಿದ್ದಾರೆ. ಆದರೆ ಈಗಿನ ಬೆಲೆ ಏರಿಕೆಯಿಂದಾಗಿ ಚಿಂತಿಸುವ ಕಾರಣವಾಗಿದ್ದು, ತಮ್ಮ ಗಳಿಕೆಯ ಹಣವನ್ನು ನಮ್ಮ ಮೇಲಿನ ವಿಶ್ವಾಸದಿಂದ ಠೇವಣಿಯ ಮೂಲಕ ಇರಿಸುವ ಜನರಿಗೆ ಕಡಿಮೆ ಅವಧಿಯಲ್ಲಿ ದ್ವಿಗುಣವಾಗಿಸುವ ಭರವಸೆಯನ್ನು ಚಿನ್ನು ಸೌಹಾರ್ದ ನೀಡುತ್ತದೆ. ಠೇವಣಿಯ ವಿವರ: ಉಳಿತಾಯ ಠೇವು ಸಾಮಾನ್ಯ ಬಡ್ಡಿ ದರ ನಾಲ್ಕು ಪರ್ಸೆಂಟ್, ಹಿರಿಯ ನಾಗರಿಕರಿಗೆ ಬಡ್ಡಿ ದರ ನಾಲ್ಕು ಪಾಯಿಂಟ್ ಐದು ಪರ್ಸೆಂಟ್. ಅವಧಿಯ ಠೇವುಗಳು ಮೂವತ್ತು ದಿನಗಳಿಂದ ನಲವತ್ತೈದು ದಿನಗಳವರೆಗೆ ಸಾಮಾನ್ಯ ಬಡ್ಡಿ ದರ ಆರು ಪರ್ಸೆಂಟ್, ಹಿರಿಯ ನಾಗರಿಕರಿಗೆ ಆರು ಪಾಯಿಂಟ್ ಐದು ಪರ್ಸೆಂಟ್. ನಲವತ್ತಾರು ದಿನಗಳಿಂದ ತೊಂಬತ್ತು ದಿನಗಳವರೆಗೆ ಸಾಮಾನ್ಯ ಬಡ್ಡಿ ದರ ಏಳು ಪರ್ಸೆಂಟ್, ಹಿರಿಯ ನಾಗರಿಕರಿಗೆ ಏಳು ಪಾಯಿಂಟ್ ಐದು ಪರ್ಸೆಂಟ್. ತೊಂಬತ್ತೊಂದು ದಿನಗಳಿಂದ ನೂರ ಎಂಬತ್ತು ದಿನಗಳವರೆಗೆ ಸಾಮಾನ್ಯ ಬಡ್ಡಿ ದರ ಎಂಟು ಪರ್ಸೆಂಟ್, ಹಿರಿಯ ನಾಗರಿಕರಿಗೆ ಒಂಬತ್ತು ಪರ್ಸೆಂಟ್. ನೂರ ಎಂಬತ್ತೊಂದು ದಿನಗಳಿಂದ ಮುನ್ನೂರ ಅರವತ್ನಾಲ್ಕು ದಿನಗಳವರೆಗೆ ಸಾಮಾನ್ಯ ಬಡ್ಡಿ ದರ ಒಂಬತ್ತು ಪರ್ಸೆಂಟ್, ಹಿರಿಯ ನಾಗರಿಕರಿಗೆ ಹತ್ತು ಪರ್ಸೆಂಟ್. ಮುನ್ನೂರ ಅರವತ್ತೈದು ದಿನಗಳಿಂದ ಎರಡು ವರ್ಷಗಳವರೆಗೆ ಸಾಮಾನ್ಯ ಬಡ್ಡಿ ದರ ಹತ್ತು ಪರ್ಸೆಂಟ್, ಹಿರಿಯ ನಾಗರಿಕರಿಗೆ ಹತ್ತು ಪಾಯಿಂಟ್ ಐದು ಪರ್ಸೆಂಟ್. ಎರಡು ವರ್ಷಗಳಿಂದ ಮೂರು ವರ್ಷಗಳವರೆಗೆ ಸಾಮಾನ್ಯ ಬಡ್ಡಿ ದರ ಹನ್ನೊಂದು ಪರ್ಸೆಂಟ್, ಹಿರಿಯ ನಾಗರಿಕರಿಗೆ ಹನ್ನೊಂದು ಪಾಯಿಂಟ್ ಐದು ಪರ್ಸೆಂಟ್. ಮೂರು ವರ್ಷದಿಂದ ಐದು ವರ್ಷದೊಳಗೆ ಸಾಮಾನ್ಯ ಬಡ್ಡಿ ದರ ಹನ್ನೆರಡು ಪರ್ಸೆಂಟ್, ಹಿರಿಯ ನಾಗರಿಕರಿಗೆ ಹನ್ನೆರಡು ಪಾಯಿಂಟ್ ಐದು ಪರ್ಸೆಂಟ್. ಐದು ವರ್ಷ ಮತ್ತು ಮೇಲ್ಪಟ್ಟ ಅವಧಿಗೆ ಸಾಮಾನ್ಯ ಬಡ್ಡಿ ದರ ಹನ್ನೆರಡು ಪಾಯಿಂಟ್ ಐದು ಪರ್ಸೆಂಟ್, ಹಿರಿಯ ನಾಗರಿಕರಿಗೆ ಹನ್ನೆರಡು ಪಾಯಿಂಟ್ ಐದು ಪರ್ಸೆಂಟ್. ಈ ರೀತಿಯಾಗಿ ನಿಮ್ಮ ಗಳಿಕೆಯ ಹಣವನ್ನು ಚಿನ್ನು ಸೌಹಾರ್ದ ಪತ್ತಿನ ಸಹಕಾರಿ ಸಂಘದಲ್ಲಿ ಇರಿಸಿ ನಿಮ್ಮ ಭವಿಷ್ಯದ ಆರ್ಥಿಕ ಪರಿಸ್ಥಿತಿಗಳನ್ನು ಇಂದೇ ಭದ್ರಪಡಿಸಿ. ನಿಮ್ಮ ನಂಬಿಕೆಯೇ ನಮ್ಮ ಭರವಸೆ. ಸಹಕಾರಂ ಗೆಲ್ಗೆ, ಸಹಕಾರಂ ಬಾಳ್ಗೆ.